ಜಲ್ದಿ ಪಕಡ್ರೆ, ಸಾಲ ಪಕಡ್ರೆ. ಬಾಸ್, ಈಗ ತಾನೇ ಅವನು ನಮ್ ಕಾರವಾರ ಬಾರ್ಡರ್ ಎಂಟ್ರಿ ಆದ. ನಾವೆಲ್ಲ ಅವ್ನು ಫಾಲೋ ಮಾಡ್ತಾ ಇದೀವಿ ಬಾಸ್.
ಸಿಕ್ಕದ್ನಾ?
ನಮಗ್ ಸಿಕ್ಕಿದ್ರೆ ಆ ದೇವ್ರಿಗೆ ಸಿಕ್ದಂಗೆ.
ನೀವೆಷ್ಟು ಜನ ಇದ್ದೀರಾ?
ಬರಾಬರ್ ಬೀಸ್ 6 ಗಾಡಿಲಿ ಅಟ್ಯಾಕ್ ಮಾಡ್ತಾ ಇದೀವಿ.
ಬರೀ ಆರ್ ಗಾಡಿನ? ಸತ್ತು ಹೋಗ್ತೀರ ನನ್ನ ಮಕ್ಕಳ.
ಕೊಡಲಿ. 50 ಜನ ಹೋಗ್ತೀನಿ ಅಂತ ಹೇಳಿದ್ರು.
ಒಬ್ಬಂಗ್ 50 ಜನನ? ಅವನೇನ್ ಐರಾವತನ ಇಲ್ಲ ಆಟಂ ಬಾಂಬ?
ಅದಕ್ಕಿಂತ ಮೀರಿದ್ದು ಬೆಂಕಿ, ಪಕ್ಕಾ ಗಂಡ್ಸು.
ನಮಗೂ ಮೀಸೆ ಇದೆ ಬಾಸ್, ನಾವು ಗಂಡಸ್ರೆ ಏನಾ?
ಹೌದು ಭಯ್ಯ.
ಏಯ್, ಆ ಮೀಸೆ ಬೋಡ್ಸೋ ಕತ್ತಿನೇ ಅವನು. ಎದ್ರೆ ಸುನಾಮಿ, ನಿಂತ್ರೆ ಜ್ವಾಲಾಮುಖಿ ಕಣ ಅವನು.
ಇದು ನನ್ನ ಡೆಡ್ ಲೈನ್, ನಿಮ್ಗಳಿಗೆ ಡೆತ್ ಲೈನ್. ಕಾಲಿದೆ ಅಂತ ಯಾರನ್ನ ಇದನ್ನ ದಾಟಿದ್ರೆ ತೆವಳಕ್ಕೂ ಆಗ್ಬಾರ್ದು. ಏಯ್, ಫೋನ್ ನೋಡು.
ಸಾಮ್, ಅವ್ನು ಓಡ್ತಾ ಇದ್ದಾನ ಬಾಸ್. वो दौड़ रहा है, हम भी उसको फॉलो कर रहे हैं. ನಾವು ಅವ್ನು ಫಾಲೋ ಮಾಡ್ತಿದೀವಿ ಬಾಸ್, ಓಡ್ತಾ ಇದೀವಿ.
ಹಲೋ
ವೆರಿ ಗುಡ್, ತುಂಬಾ ಚೆನ್ನಾಗಿದೆ. ನಿಮ್ಮಂತ ಸ್ಟೂಡೆಂಟ್ಗೆ ಯಾವ ಕಾಲೇಜ್ ತಾನೇ ಸೀಟ್ ಕೊಡಲ್ಲ ಅನ್ನತ್ತೆ. ಆದ್ರೆ ಟರ್ಮ್ ಆಲ್ರೆಡಿ ಸ್ಟಾರ್ಟ್ ಆಗಿದೆಯಲ್ಲ, ಯಾಕೆ ಲೇಟು?
ಸರ್, ಅದು
ಫ್ಯಾಮಿಲಿ ಪ್ರಾಬ್ಲಮ್ಮಾ? Don't worry, ನಿಮಗೆ ಸ್ಪೋರ್ಟ್ಸ್ ಕೋಟಾದಲ್ಲಿ ಸೀಟ್ ಅಲಾಟ್ ಮಾಡ್ತೀನಿ.
Thank you sir.
Formality sake sports authority HOD ಹತ್ರ ಸೈನ್ ಮಾಡಿಸಿ ತಗೊಂಬನ್ನಿ.
Okay sir.
ಯಾರು ಬೇಕಿ ಸರ್?
HOD ಅವ್ರನ್ನ ನೋಡ್ಬೇಕಾಗಿತ್ತಲ್ಲ.
ಒಂದ್ 5 ನಿಮಿಷ ವೆಯ್ಟ್ ಮಾಡಿ.
ಹ್ಮ್ ಹ್ಮ್ ಒಳಗಡೆ ಇಷ್ಟೊಂದು ಸೌಂಡ್ ಬರ್ತಾ ಇದೆ.
ಸಾರ್ ಒಳಗಡೆ ಎಕ್ಸರ್ಸೈಸ್ ಮಾಡ್ತಿದ್ದಾರೆ, ಬ್ರೀತಿಂಗ್ ಎಫೆಕ್ಟು.
ಬ್ರೀತೆ ಈ ತರ ಇರ್ಬೇಕಾದ್ರೆ ಇನ್ನು ಬಾಡಿ ಶೇಪ್ ಹೇಗಿರ್ಬೋದು?
ನನ್ನ ಲೆಫ್ಟ್ ಆರ್ಮ್ ಬೈಸೆಪ್ಸ್ ರೆಡಿ. ಇದನ್ನ ಮೊದಲು ಒಳಗಾಕ್ಬೇಕು.
If any woman comes around trying to test me, check it out, yo.
Hrithik, Shahrukh, 6 packs ready. Come on.
ಏ ಕಾರ್ಪೆಂಟರ್, ಮತ್ತೆ ಡೋರ್ ಮುರಿದೋಯ್ತು, ಹೊಸ್ದಾಕ್ ಬಾರೋ.
ಏಯ್, HODನ್ ತೋರ್ಸು ಅಂದ್ರೆ ಯಾರನ್ನ ಅರ್ನಾಲ್ಡನ್ ತೋರಿಸ್ತಾ ಇದೆಯಲ್ಲ?
ಎಲ್ರು ಹಂಗೆ ಕನ್ಫ್ಯೂಸ್ ಮಾಡ್ಕೋತಾರೆ. ಇದು ಬಾಲಿವುಡ್ ಅಲ್ಲ, ಬಾಡಿವುಡ್, ಸ್ಟೀಲ್ ಬಾಲಿವುಡ್.
ಸರ್, ಒಂದ್ ಚಿಕ್ಕ ಡೌಟು.
ಕ್ಲಿಯರ್ ಮಾಡ್ಕೋ.
ಡೋರ್ ತೆಕ್ಕೊಂಡೇ ಬರ್ಬೋದಾಗಿತ್ತಲ್ಲ, ಹೊಡ್ಕೊಂಡ್ ಬರ್ತಾ ಇದ್ದೀರಾ?
ಡೋರ್ ತೆಗೆದು ಬರ್ಬೋದು, ನುಗ್ಗಿ ಬರ್ಬೋದು, ಹಾಕಿ ಮುಚ್ಚಿ ತಳ್ಳಿ ಕುಟ್ಟಿ ಮುಟ್ಟಿ ಹೆಂಗ್ ಬೇಕಾದ್ರೆ ಬರ್ಬೋದು. ಅದೆಲ್ಲ ಕಾಮನ್ ಸೆನ್ಸ್ ಮಾಡೋ ಕೆಲಸ. ಇವನು ಜಿನ್ಸನ್, ನನ್ನ ಸ್ಟೈಲೇ ಬೇರೆ. ಟಮಾಲ್ ಡಿಮಿಲ್ ಡಿಚಿ.
ಯಾರ್ಗೆ?
ಯಾರಿಗೆ ಬೇಕಾದ್ರು ಮ್ಯಾಟ್ರಿಗೆ ಬಾ.
ಸ್ಪೋರ್ಟ್ಸ್ ಕೋಟಾದಲ್ಲಿ ಕಾಲೇಜಿಗೆ ಜಾಯ್ನ್ ಆಗಿದ್ದೀನಿ, ನಿಮ್ದೊಂದು ಸಿಗ್ನೇಚರ್ ಬೇಕಾಗಿತ್ತು.
ಓ, ನನ್ನ ಹತ್ರ ಸಿಗ್ನೇಚರ್ ತಗೋಬೇಕು ಅಂದ್ರೆ ನಿನ್ನ ಬೈಸೆಪ್ಸ್ ಮಿನಿಮಮ್ 5 ಇಂಚಸ್ ಇರಬೇಕು.
ಸೈಜ್ ಎಲ್ಲ ಗೊತ್ತಿಲ್ಲ ಸರ್, ಆದ್ರೂ ಇದೆ ನೋಡ್ಕೊಂಬಿಡಿ.
ಎಲ್ಲಿ? ಒರಿಜಿನಲ್.
ಆದ್ರೂ ನಿಮ್ಮಷ್ಟಿಲ್ಲ ಬಿಡಿ ಸರ್, ಸ್ವಲ್ಪ ಕಮ್ಮಿನೇ.
ಸ್ವಲ್ಪ ಕಮ್ಮಿ ಏನಿಲ್ಲ, ಸಿಕ್ಕಾಪಟ್ಟೆ ಕಮ್ಮಿ. Don't worry, we will push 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 pump it.
Okay sir, ನನಗೊಂದೇ ಒಂದು ಆಸೆ, ನಿಮ್ ಬಾಡಿನ ಒಂದ್ಸಲ.
Okay. ಏನದು? Don't touch it, ದಮ್ ಅನ್ಬಿಡುತ್ತೆ ಆ ನೋಡೋರ್ ಕಣ್ಣು.
ಯಾವುದು ಸರ್?
ಅದಕ್ಕೆ ನನ್ನ ಬಾಡಿನ ಯಾರಿಗೂ ತೋರಿಸೋದಿಲ್ಲ. ಅದಕ್ಕೂ ಮೀರಿ ನೀನ್ ನೋಡ್ಲೇಬೇಕು ಅಂದ್ರೆ ಮೇಲ್ ನೋಡ್ಕೋ, ಹಬ್ಬ ಮಾಡ್ಕೋ.
If any woman comes around trying to test me, feel the rhythm and the bass, man. If any woman comes around trying to test me, check it out, yo.
ಏ ಮರಿ, ನೋಡ್ದ?
ಯಪ್ಪಾ, Super sir. ಆದ್ರೆ ಎಲ್ಲಾ ಫೋಟೋ ಮೇಲೂ ಅಮ್ಮ ನೀನ್ ಎಲ್ಲಿದ್ಯಾ ಅಂತ ಬರ್ದಿದ್ಯಲ್ಲ, ಯಾಕೆ ಸರ್?
ಓ, ನೀನ್ ಅದನ್ನ ನೋಡ್ದ? ಅವ್ರ my mother Mary Johnson.
ಓಹೋ, ಸ್ವೀಟ್ ನೇಮ್ ಸರ್,
ನಾನು 5 ಇಯರ್ಸ್ ಚೈಲ್ಡ್ ಆಗಿದ್ದಾಗ ಮೇರಿ ಜಾನ್ಸನ್ ಈ ಬೇಬಿ ಜಾನ್ಸನ್ನ ಜಿಮ್ ಅಲ್ಲಿ ಮಿಸ್ ಮಾಡ್ಕೊಂಡ್ಬಿಟ್ರು. ಅವತ್ತಿಂದ ಎಲ್ಲಾ ಜಾಕ್ಸನ್ ಟೈಸನ್ಗಳ ಜೊತೆ ಗುದ್ದಾಡಿ ಒದ್ದಾಡಿ ಈ ರೇಂಜಿಗೆ ಮಸಲ್ನ ಡೆವಲಪ್ ಮಾಡಿ ಸಿಂಪ್ಸನ್ ಆದೆ.
great sir.
ಆದ್ರೆ ಏನ್ ಮಾಡ್ತೀಯಾ, ಓವರ್ ಆಗಿ ಮಸಲ್ ಬಂತು. ಅಮ್ಮ, ನಮ್ಮಮ್ಮ ಬರ್ಲಿಲ್ವೇ?
ಅಕಸ್ಮಾತ್ ಅಮ್ಮ ಸಿಕ್ಬಿಟ್ರೆ
ವೆರಿ ಸಿಂಪಲ್, ಅಮ್ಮ ನೀನ್ ಎಲ್ಲಿದ್ಯಾ ಅಂತ ತೆಗೆದು ಅಪ್ಪ ಎಲ್ಲಮ್ಮ ಅಂತ ಬರೀತೀನಿ.
ಸರ್?
ಓವರ್ ಎಮೋಷನ್ ಆಗ್ಬಿಡ್ಬೇಡ, ಬಾಡಿ ವೀಕ್ ಆಗ್ಬಿಡುತ್ತೆ.
ಸರ್, ನೀವೇ ಈ ರೇಂಜ್ಗಿದ್ದೀರಾ ಅಂತಂದ್ರೆ ಇನ್ನು ನಿಮ್ ತಂದೆಯವ್ರು ಯಾವ ರೇಂಜ್ಗಿರ್ಬೋದು ಸರ್?
ಆ ವಿಷಯ ನಮ್ಮ ಅಮ್ಮನ್ಗೂ ಗೊತ್ತಿಲ್ಲ.
ಸರ್, ಎದೆಲಿ ಏಷ್ಯಾ ಖಂಡದಷ್ಟು ದುಃಖ ತುಂಬಿಕೊಂಡು ಮೈ ಮೇಲೆ ಇಷ್ಟೊಂದು ಮಾಂಸಖಂಡಗಳನ್ನ ಬೆಳೆಸಿದಿರಲ್ಲ. Really sir, really sir, really are great sir. ಏನ್ sir sound?
Mother sentiment over ಆಗಿ ಟುಸಾಗುತ್ತೆ, ಅರ್ಜೆಂಟ್ ಗಾಳಿ ಹೊಡಿಬೇಕು.
Sir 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 sir, ಈ ಫೈಲ್ಗೊಂದು ಸೈನ್ ಮಾಡ್ಬಿಡಿ sir, please sir, please sir, please sir, sir sir ಒಂದೇ ಒಂದು sign sir, sir sir.
ಅಲ್ಲ ಮಜಲ್ ಡೆವಲಪ್ ಮಾಡ್ಬೇಕು. ನೀನು ಸಾಯಂಕಾಲ ಬಾ, go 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 go, ಸಾಯಂಕಾಲ ಬಾ, evening evening ಹೋಗೋ ಗೋ ಗೋ. ಅಂಗಡಿ ಅವನು ಟುಸ್ ಬಲೂನ್ ಕೊಟ್ಬಿಟ್ಟವನೆ, ಇವತ್ತು ಮಾಡ್ತೀನಿ ಅವನಿಗೆ.
Excuse me,
Yes.
Vidya ಅಂದ್ರೆ ನೀವೇನಾ?
ಹೌದು, ನೀವು?
ನಾನು ಈ ಕಾಲೇಜಿಗೆ ಹೊಸ್ದಾಗಿ ಜಾಯ್ನ್ ಆಗಿದ್ದೀನಿ.
ಓ
ನಿಮ್ಮ ಮನೆ ಮೇಲ್ಗಡೆ ಒಂದು ಪೋರ್ಷನ್ ಖಾಲಿ ಇದೆ ಅಂತ ಗೊತ್ತಾಯ್ತು. ಬಾಡಿಗೆ ಏನಾದ್ರು ಕೊಡ್ತೀರಾ?
ಓ ಸಾರಿ, ಅದು ನಿನ್ನೆನೆ ಬೇರೆಯವ್ರಿಗೆ ಕೊಟ್ಬಿಟ್ಟೆ. ಹಾ, ನಾನು ನನ್ನ ಫ್ರೆಂಡ್ ಮನೆಯಲ್ಲಿ ಪೇಯಿಂಗ್ ಗೆಸ್ಟ್ ಆಗಿದ್ದೀನಿ. ಅಲ್ಲೊಂದು ರೂಮ್ ಖಾಲಿ ಇದೆ, ಅವ್ರನ್ನ ಕೇಳಿ ಹೇಳ.
ಓಕೆ. ಅಯ್ಯಯ್ಯಪ್ಪ,
ಹೊಸ ಅಡ್ಮಿಷನ್
ಹೌದು.
ಲೇ ನೋಡಿದ್ರೇನ್ರೆ, ಬೆಳಗ್ಗೆಯಿಂದ ಮೀನಿಗೆ ಕಾಯ್ತಾ ಇದ್ರೆ ತಿಮಿಂಗ್ಲಾನೇ ಸಿಕ್ಬಿಟ್ಟು.
ಓಹೋ, ನೀವೆಲ್ಲ ಮೀನ್ ಹಿಡಿಯೋರಾ?
ಫ್ರೆಂಡ್ಸ್, ಈ ತಿಮಿಂಗ್ಲನ ಸಮುದ್ರ ಲೋಕಕ್ಕೆ ಪಾರ್ಸಲ್ ಮಾಡೋಣ ಬನ್ನಿ.
ಅಯ್ಯಯ್ಯೋ, ಏನ್ರಿ ಇದೆಲ್ಲ? ರೀ, ಅದು ಕ್ರೈಮು, ಮಾಡಬಾರ್ದು. ಯಾರ್ ಮಾಡ್ತಾ ಇರೋದು?
S W T H A Shweta.
ಏಯ್, ನಿನ್ನೆ ನೀನೇನ್ ಮಾಡಿದ್ಯೋ?
ಇವನ್ನ ಮದ್ವೆ ಅದೇ ಅಕ್ಕ.
Very good. ಮತ್ತೆ ಟೈಮ್ ಯಾಕೆ ವೇಸ್ಟ್ ಮಾಡ್ತೀಯಾ? ಹೋಗೋಗ್ ಫಸ್ಟ್ ನೈಟ್ ಮಾಡ್ಕೋ, ಗೋ ಗೋ. ನಾಚ್ಕೋಬೇಡ್ರಿ, ಹೋಗ್ರೋ ಗೋ. ನೆಕ್ಸ್ಟ್ ಇಲ್ಲಿ ಇಲ್ಲಿ ಇದೆ ತಿಮಿಂಗ್ಲ. ಬಾ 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 ಬಾ. ನಿನ್ನೆ ನೀನೇನ್ ಮಾಡ್ದೆ ಕೂಸೆ?
ಅದನ್ನೆಲ್ಲ ಹೇಳಕ್ಕಾಗಲ್ಲ ಬಿಡಿ.
ಬಿಲ್ಡಪ್ ಸಾಕು, ಹೇಳಲು ದಡಿಯಾ.
ಅದು ಒಂದಿಬ್ಬರನ್ನ ಹಾಗೇ ಮೇಲಕ್ಕೆ ಕಳಿಸ್ಬಿಟ್ಟೆ.
ಜೋಕಿಂಗ?
ಜೋಕೆ, ಆದ್ರೆ ನೀವು ಭಯ ಬಿದ್ರಲ್ಲ.
ಭಯಾನ? ನಾನು ಡಯಾನ.
ಹ್ಮ್,
ಮೇ ಡರ್ನೆ ಕಿ ಚೀಸ್ ನಹಿ, ಡರಾನೆ ಕಿ ಚೀಸ್ ಹೂ ಬೇಬಿ.
ಅತ್ತೇರಿಕೆ ಇದಪ್ಪ ವರ್ಷೆ ಅಂದ್ರೆ.
ಏಯ್, ಈಗ ನೀನೇನ್ ಮಾಡ್ಬೇಕು ಗೊತ್ತಾ? ಇಲ್ಲಿರೋ ಹುಡುಗಿರಲ್ಲಿ ಯಾರು the most beautiful ಹುಡುಗಿನೋ ಅವಳಿಗೆ I love you ಹೇಳ್ಬೇಕು. ಬಿಂದಾಸಾಗಿ ಹೇಳು.
ಹಲೋ,
ನಾನ್ ಚೆನ್ನಾಗಿಲ್ವಾ?
ನೀನ್ ಚೆನ್ನಾಗಿದ್ಯಾ, ಆದ್ರೆ ಅಲ್ಲಲ್ಲಲ್ಲೇ, ನೀನ್ ಇಲ್ಲಿ ನಿಂತಿದ್ಯಾ? ವಿಶ್ವ ಸುಂದರಿ, ಭುವನ ಸುಂದರಿ, ಈ ಪ್ರಪಂಚದಲ್ಲಿ ಎಂತೆಂತ ಸುಂದರಿಗಳನ್ನೆಲ್ಲ ನೋಡ್ಬಿಟ್ಟೆ, ಆದ್ರೆ ನಿನ್ನಂತ ಬ್ಯೂಟಿನ್ ಮಾತ್ರ ನಾನು ನೋಡೇ ಇಲ್ಲ. I love you.
ಇವಳು ಸುಂದ್ರಿನಾ? ನಿಂಗೇನಾದ್ರು ಟೇಸ್ಟ್ ಇದ್ಯಾ? ಸುಂದ್ರಿ ನಾನು, ನೀನು ನನಗ I love you ಹೇಳ್ಬೇಕು.
ಲೇ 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 ಶ್ವೇತಾ, ಅವ್ರು ತುಂಬಾ ಒಳ್ಳೆಯವ್ರ ಕಣೆ, ಅವ್ರು ಬಿಟ್ಬಿಡಲ್ಲ ಕಣೆ.
Shut up, shut up, shut up, get out. ಹೇಳು ಹೇಳು, I love you ಅಂತ ಹೇಳು.
ಅತ್ತೇರಿಕೆ, ಯಾವ ಆಂಗಲ್ ಇಂದ ನಿನ್ ಸುಂದರಿ ತರ ಕಾಣಿಸ್ತಾ ಇದ್ಯಾ? ಹಾಗೊಂದ್ ವೇಳೆ ಇದ್ರೆ ಎಲ್ಲಿ ತೋರ್ಸು ನೋಡೋಣ.
ಹೌದಾ? ಹೇಗೆ ಹೀಗಿದ್ದಾಳ ಅವಳು?
ಈಗಂತೂ ಇಲ್ಲ, ಆದ್ರೆ ನಿನ್ನನ್ನ ನೀನೇ ರ್ಯಾಗ್ ಮಾಡ್ಕೊಂಡಲ್ಲ, ಅದು ಮಾತ್ರ ಸೂಪರ್. ನೀವೇ ಒಂಥರ ಇದ್ರ ಏನಾಯ್ತು? ಅದಿರ್ಲಿ, ನನ್ ಮನೆ ಬಾಡಿಗೆ ವಿಷಯ ಏನಾಯ್ತು?
ನೀವಿಷ್ಟೊತ್ತು ಯಾರನ್ನ ಗೋಳ್ ಹಾಕೋತಾ ಇದ್ರೋ ಅವಳೇ ನನ್ನ ಫ್ರೆಂಡ್.
ಹಾ, ಯಾರು? ಶ್ವೇತಾನಾ?
ಹಾ, ಇನ್ ನಿಮ್ಗೆ ರೂಮ್ ಸಿಕ್ತ ಹಾಗೆ. ಯಾವ್ದಕ್ಕೂ ಈವ್ನಿಂಗ್ ಅವಳ ಫಾದರ್ನ ಮೀಟ್ ಮಾಡಿ, ಸಿಕ್ಕಿದ್ರೆ ನಿಮ್ಮ ಅದೃಷ್ಟ.
ಅಮ್ಮ, 4 ಸ್ಪ್ರೈಟ್, 2 ಬಿಯರ್.
ಏಯ್
ಸೂರ್ಯ, ಈ ಶ್ವೇತ ಆದ್ರೆ ಏನ್ ಅನ್ಕೊಂಡಿದ್ಯಲ್ಲ?
ಏನಾಯ್ತು ಇವಳಿಗೆ?
ರೋಸ್ ರೋಸ್ ರೋಸು, ಗಂಡಸ್ರು ಎದೆ ಒಳಗ್ ಬಚ್ಚಿಟ್ಕೊಂಡಿರೋ ರೋಸು ಹೂವ ಹೂವ. ಈ ಶ್ವೇತ, ಈ ಶ್ವೇತ.
ಇನ್ನು ಬಿಯರೇ ಮಿಕ್ಸ್ ಮಾಡಿಲ್ಲ, ಸುಮ್ನೆ ಓವರ್ ಆಕ್ಟಿಂಗ್ ಬೇಡ.
ಅಯ್ಯೋ ಹೌದಾ? ಮತ್ತೆ ಕುಡಿಯಕ್ ಮುಂಚೆನೆ ಕಿಕ್ ಯಾಕೆ ಏರ್ತಾ ಇದೆ?
ಅವನ್ ಥಾಟ್ ಬಂದ್ರೇನೆ ಈ ತರ ಕಿಕ್ ಹೊಡಿಬೇಕಾದ್ರೆ, ಇನ್ನೊಂದ್ ಮೈಗಟ್ ಕೊಡಿದ್ರೆ ಏನೇನಾಗ್ಬೋದು?
ಮುಚ್ಚು ಬಾಯ್ನ, ಬಿಯರ್ ಮಿಕ್ಸ್ ಮಾಡು.
ಅಯ್ಯೋ, ಏನೇ ಮಾಡ್ತೀಯಾ? ಡಿಫ್ರೆಂಟ್. ಮಾಮೂಲಾಗಿ ಹುಡುಗರು ಗುಂಡಾಕಿ ಹುಡುಗಿರ್, ಈಗ ನಾನು ಗುಂಡಾಕಿ ಅವ್ರ
ಅಯ್ಯೋ
ಪಾಪ, ಅವನ್ ಹೆಂಗ್ ಫೀಲ್ ಮಾಡ್ಬೋದೆ?
ತುಂಬಾ ಹ್ಯಾಪಿಯಾಗಿ ಫೀಲ್ ಮಾಡ್ತಾನೆ.
ಹ್ಯಾಪಿ ಅಳಲ್ವಾ? ಓಕೆ ಓಕೆ, ನಿನ್ನ ಹತ್ರ ಹೆಂಗ್ ಫೀಲ್ ಮಾಡ್ತಾನೆ?
ಆಗ ನಾನ್ ತುಂಬಾ ಹ್ಯಾಪಿಯಾಗಿ ಫೀಲ್ ಮಾಡ್ತೀನಿ.
ಭಾರತಿ, ಬೆಳಗ್ಗೆ 7 ಗಂಟೆಗೆ ನೀ ಕಾರ್ ತಗೊಂಡು ನಮ್ ಕಾಲನಿ ಹತ್ರ ಬಾ. 7 o'clock ಅವನು ಕಾಲೇಜಿಗೆ ಬರ್ತಾನೆ.
ಓ,
Follow him. 7:30 chase. 9 o'clock heavy fight climax.
ಓಹೋ,
9:30 ರೋಡಲ್ಲಿ ಬಿದ್ದು ಒದ್ದಾಡ್ತಿರ್ಬೇಕು ವಿಲಿ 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 ಅಂತ. ಯಾರೇ ಯಾರೇ ನನ್ನ ಎದುರಿಗೆ ನಿಲ್ಲೋ ಗಂಡ್ಯಾರೆ, ನನ್ನ ಸೋಲ್ಸಿ ಗೆಲ್ಲೋ ಗಂಡ್ಯಾರೆ, ನನ್ನ ಗೆದ್ದು ನಿಲ್ಲೋ ಆ ಧೀರ ಯಾರೇ ಯಾರೇ ಯಾರೇ?
ನಾನೇ. ನಾಳೆ ನಿಮ್ಮಪ್ಪನ ಪಕ್ಕದಲ್ಲಿ ನೋಡ್ತಾ ಇರು.
Good morning all Indian gods. ಮೂರ್ ಹೊತ್ತು ಮೇಕಪ್ ಮಾಡ್ಕೊಳ್ಳೋ ಹೆಂಡ್ತಿನ್ ಕೊಟ್ರಿ, ಸದ್ಯ ನಾಟಕ ಸೋಕಿ ಕೊಟ್ಟಿಲ್ಲ. ವಯಸ್ಸಿಗೆ ಬಂದ್ ಹೆಣ್ಮಗಳು ಮನೆಯಿಂದ ಯಾವಾಗ ಓಡೋಗ್ತಾಳೋ ಅನ್ನೋ ಟೆನ್ಷನ್ನು ಎಲ್ಲ ಅಪ್ಪ ಅಮ್ಮಂದ್ರಿಗೂ ಇರುತ್ತೆ. ಆದ್ರೆ ಆ ಟೆನ್ಷನ್ನು ನನ್ನಿಂದ ದೂರ ಮಾಡಿದ್ದೀರಾ. ಅದೇನು ಅವಳ ನಡೆ ನುಡಿ, ಸಂಸ್ಕೃತಿಯ ಪ್ರತೀಕ ಅವಳು. What a daughter, what a discipline, god.
ನಮಸ್ಕಾರ ಸರ್,
ನಮಸ್ಕಾರ. ನೀವು?
ನಾನು ಶ್ವೇತಾ ಕ್ಲಾಸ್ಮೇಟು.
ಓ, ನೋಡಕ್ ಬಂದ್ರಾ?
ಹಾ,
ಬನ್ನಿ ಕೂತ್ಕೊಳ್ಳಿ. ಏನ್ ತಗೋತೀರಾ?
Coffee.
thank you.
Cool cool, ಗಾಬರಿ ಆಗ್ಬೇಡಿ. ಅವಳು ನನ್ನ ಧರ್ಮಪತ್ನಿ.
ಹಾಯ್.
Hi.
ಮದುವೆ ಆದಾಗ ಹಳ್ಳಿ ಹುಡುಗಿ, ಸ್ವಲ್ಪ ಮಾಡ್ರನಾಗು ಅಂದೆ.
ಓ
25 ವರ್ಷದಿಂದ ಟ್ರೈ ಮಾಡ್ತಾನೆ ಇದ್ದಾಳೆ. ನಿನಗೆ ಹುಡುಗರು ಹೊಸಬ್ರು ಬಂದಾಗ ಎದುರುಗಡೆ ಬರ್ಬೇಡ ಅಂತ ಹೇಳಿರ್ಲಿಲ್ಲ?
ಮೇಡಮ್ ಅವ್ರು ಏನಾದ್ರು ಹೊರಗಡೆ ಸಿಕ್ಕಿದ್ರೆ ಗುರ್ತಿಡಿಯೋದು ಸ್ವಲ್ಪ ಕಷ್ಟ ಆಗ್ಬೋದೇನೋ.
ನಿಮಗ ಆ ಚಾನ್ಸೇ ಸಿಕ್ಕೋದಿಲ್ಲ ಬಿಡಿ. ಮುಖಕ್ಕೆ ಈ ಸಗಣಿ ಹಚ್ಕೊಳ್ದೆ ಮನೆ ದಾಟೋದೇ ಇಲ್ಲ ಅವಳು.
ಹಾ ಹಾ ಹಾ,
ಈ ಒರಿಜಿನಲ್ ಫೇಸ್ ನಾ ಮದುವೆ ಆದಾಗಿಂದ ನಾನೇ 4-5 ಸಾರಿ ನೋಡಿರ್ಬೋದು.
ಸುಳ್ಳು ಹೇಳ್ತಾ ಇದ್ದೀರಾ ಸರ್?
ನಿಮಗ್ ನಂಬಿಕೆ ಇಲ್ದೇ ಇದ್ರೆ ಅಲ್ಲಿ ನೋಡಿಯಪ್ಪ.
ಅಯ್ಯೋ ಸರ್, ನಿಮ್ ಮನೆ ಮೇಲ್ಗಡೆ ಒಂದು ಪೋರ್ಷನ್ ಖಾಲಿ ಇದೆಯಂತೆ.
ಓ, ಅದಾ, ಅದು ನನ್ ಮಗಳೇ ಡೀಲ್ ಮಾಡೋದು.
ಹಾ, ಕರೀರಿ, ಡೀಲ್ ಮಾಡ್ಬಿಡೋಣ.
ಅಮ್ಮ ತಾಯಿ ಶ್ವೇತಾಂಬರಿ, ಒಂದ್ಸಲಿ ಇಲ್ಲಿ ಬಂದ್ ಹೋಗಮ್ಮ.
ಇದಪ್ಪ ವರ್ಷೆ ಅಂದ್ರೆ.
ಅಪ್ಪಾಜಿ, ನಮ್ಮನ್ನು ಕರೆದಿರ ಅಪ್ಪಾಜಿ?
ಹೌದು ಬಾಲೆ, ನಮ್ಮ ಕುಟೀರದ ಖಾಲಿ ಕೋಣೆಯನ್ನು ಕೇಳಿಕೊಂಡು ಬಂದಿರುವವರು ಯಾರೆಂದು ನೋಡಿಲ್ಲಿ.
ಬಂದವರು ಪುರುಷರ ಇಲ್ಲ ಸ್ತ್ರೀ ಸಂತಾನವ ಅಪ್ಪಾಜಿ?
What A daughter! ಬಂದಿರುವವರು ಪುರುಷ ಸಿಂಹನೇ ಬಾಲೆ.
ಅಪ್ಪಾಜಿ, ನಿಮ್ಮಲ್ಲಿ ಎಷ್ಟು ಬಾರಿ ಪ್ರಾರ್ಥಿಸಿದ್ದೇನೆ ಪುರುಷರ ಮುಂದೆ ನನ್ನನ್ನು ಪ್ರದರ್ಶಿಸಬೇಡಿ ಎಂದು. ನಾನು ನಾಚಿ ನೀರಾಗಿ ಹೋದೆನು.
What A daughter!
ಬಂದಿರುವವರು ನಿನ್ನ ಕಾಲೇಜ್ ಮೇಟ್ ಬಾಲೆ.
ಮನೇಲಿ ಗೌರಿ, ಹೊರಗ್ ಮಾರಿ.
ಏನು ಲೇ, ನಿನ್ನ ಕಾಲೇಜಿಂದ ಓಡ್ಸೋಣ ಅನ್ಕೊಂಡಿದ್ರೆ ಮನೆಗೆ ಲಗ್ಗೆ ಹಾಕಿದ್ಯಾ? ಸಾರಿ ರೀ, ನಿಮ್ಗೆ ಮನೆ ಕೊಡಕ ಆಗಲ್ಲ ಅಪ್ಪಾಜಿ, ಬರ್ಲೆ?
ಮೇಡಮ್, ಒಳ್ಳೆ ರೆಕಮೆಂಡೇಶನ್ ಜೊತೆ ಬಂದಿದ್ದೀನಿ.
ಇಲ್ಲಿ ಅವೆಲ್ಲ ಏನು ಗಿಟ್ಟಲ್ಲ ಅಂತ ಹೇಳಿ ಅಪ್ಪಾಜಿ.
ಯಾರು ಯಾರು ನನ್ನ ಎದುರಿಗೆ ನಿಲ್ಲೋ ಗಂಡ್ಯಾರು? ನನ್ನ ಬೀಳಿಸಿ ಗೆಲ್ಲೋ ಗಂಡ್ಯಾರು? ನನ್ನ ಗೆಲ್ಲುವ ಗಂಡ್ಯಾರು? ಯಾರು ಯಾರು ಯಾರು?
ಅಯ್ಯಯ್ಯೋ, ನೋಡ್ಬಿಟ್ರಾ?
ಫುಲ್ ಶೂಟ್ ಮಾಡಿದ್ದೀನಿ.
ಅಪ್ಪಾಜಿ ಅಪ್ಪಾಜಿ, ರೆಕಮೆಂಡೇಶನ್ ಹೆವಿ ಇದೆ, ಕೊಟ್ಬಿಡಿ ಅವ್ರಿಗೆ, ಕೊಟ್ಬಿಡಿ.
ಬಲ್ವಂತಕ್ಕಾದ್ರೆ ಬೇಡ ಬಿಡಿ.
ಇದ್ರಲ್ಲಿ ಬಲವಂತ ಏನ್ ಬಂತು? ಪ್ರೀತಿಯಿಂದ ಕೊಡ್ತಾ ಇದೀವಿ. ಪ್ರೀತಿಗೆ ಪಾತಿ ಕಟ್ಟಿ ಬೆಳೆಸೋ ಜಾತಿ ನಮ್ದು ಅಲ್ವಾ ಅಪ್ಪಾಜಿ?
ಹೌದಮ್ಮ, ಪ್ರೀತಿನೇ ನಮ್ಮ ಪ್ರಪಂಚ.
ಹೇಳಿ ಅಪ್ಪಾಜಿ.
ತಗೊಳ್ಳಿ key.
Thank you sir, thank you.
ನಾವೀಗ ಕರ್ನಾಟಕದ ನ್ಯಾಯಾಲಯದ ಮುಂದಿದ್ದೇವೆ. ಮೂರು ಜನ ನ್ಯಾಯಾಧೀಶರು ತೀರ್ಪು ಕೊಡಕ್ಕಾಗದೆ ರಾಜೀನಾಮೆ ಕೊಟ್ಟಂತ ಕಾಂಟ್ರವರ್ಸಿಯಲ್ ಕೇಸ್ ಇದು. ಡ್ರಗ್ ಲಾರ್ಡ್ ವಿಜೇಂದ್ರ ವರ್ಮನ ಹಣೆ ಬರ ಏನು ಅಂತ ತೀರ್ಪು ಕೊಡಕ್ಕೆ ಈಗ ನಾಲ್ಕನೇ ನ್ಯಾಯಾಧೀಶರಾಗಿ ಶ್ರೀ ಪ್ರಸನ್ನ ಕುಮಾರ್ ಅವರನ್ನ ನೇಮಿಸಲಾಗಿದೆ. ಪೊಲೀಸರ ಬಿಗಿ ಭದ್ರತೆ ಅಡಿ ಇನ್ನೇನು ನ್ಯಾಯಾಧೀಶರು ಹಾಜರಾಗಲಿದ್ದಾರೆ. ಜಡ್ಜ್ ಬಂದಿದ್ದಾರೆ, ಬನ್ನಿ ಅವ್ರನ್ನೇ ಇದ್ರ ಬಗ್ಗೆ ವಿಚಾರಿಸೋಣ.
Please don't disturb me.
Sir, ನೀವು ಈ ಕೇಸ್ಗೆ ನಾಲ್ಕನೇ ನ್ಯಾಯಾಧೀಶರಾಗಿ ಆಯ್ಕೆ ಆಗಿದ್ದೀರಾ. ಸರ್, ನೀವು ಎಲ್ಲರ ಹಾಗೆ ರಾಜೀನಾಮೆ ಕೊಡ್ತೀರಾ ಅಥವಾ ತೀರ್ಪು ಕೊಡ್ತೀರಾ?
ತೀರ್ಪು.
ಅಂಡರ್ ವರ್ಲ್ಡ್ ಅಂದ್ರೆ ಎಲ್ರಿಗೂ ಭಯ. ಆ ಭಯ ಜಡ್ಜ್ ಆದ ನಿಮ್ಗೂ ಇದೆಯಾ?
ನನಗೆ ಯಾವ ಭಯನೂ ಇಲ್ಲ.
ಸರ್ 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 ಸರ್, ನಮ್ಮ ತಂದೆ ಲೈಫಿಗೆ ನಿಮ್ ಕೈಲಿದೆ ಸರ್. ನನ್ನನ್ನು ಅನಾಥನಾಗಿ ಮಾಡಬೇಡಿ ಸರ್. ಸ್ವಲ್ಪ ನಮ್ಮ ಕಡೆ ಫೇವರ್ ಮಾಡಿ ನಮ್ಮ ತಂದೆನ ಉಳಿಸ್ಕೊಡಿ ಸರ್, ಪ್ಲೀಸ್ ಸರ್.
ಕಣ್ಣೀರಿಗೆ ಕರ್ಗೋದು ತಾಯಿ, ಕಾನೂನಲ್ಲ.
ಬಾಲ್ನ ಹೀಗೆ ಇಟ್ಕೊಂಡು ಕೈ ಇಲ್ಲ ನೋಡು, ಕಾಲ್ ಪೊಸಿಷನ್
ಓಯ್ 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 ಓಯ್, ಇರ್ಲಿ ಇರ್ಲಿ. ಯಾಕೆ ಕಾಲ್ ಹಂಗಿಡ್ಬೇಕು? ಏನ್ ಹಿಂಗಿಟ್ರೆ ಬೇಡ ಅನ್ನತ್ತ?
ಸರ್. ಅದಲ್ಲ ಸರ್,
ಯಾಕೆ ಬಾಲ್ನ ಇಲ್ಲಿ ಹಿಡ್ಕೊಂಡ್ರೆ ಆಗಲ್ಲ? PT ಯಾರು?
ನೀವೇ ಸರ್.
ಮತ್ತೆ ನೀನೇನು ಕೋಚಿಂಗ್ ಕೊಡ್ತಾ ಇದೀಯಾ?
ಏನೋ ಒಂದ್ ಚಿಕ್ಕ ಡೌಟ್ ಕೇಳ್ದ, ಅದಕ್ಕೋಸ್ಕರ
ಬಾ ಮುಂದೆ ಬಾ, ಕೊಡು ಬಾಲ್ನ.
ಸರ್. ವೇಟ್ ಇದೆ ಸರ್,
ಕೊಡಪ್ಪ.
ಅದಕ್ಕೆ ಅವಾಗ್ಲೇ ಹೇಳ್ದೆ ಸರ್ ಬಾಲ್ ವೇಟ್ ಇದೆ ಅಂತ.
ಏಯ್ ಚಾಂಪಿಯನ್ ತುಂಡೆ, ಬಾರ ಈ ಕಡೆ. ಬಾಲ್ ನನ್ನ ಕೈಲಿದೆ, ಬ್ಯಾಟ್ ಎಲ್ಲಿದೆ?
Sorry sir, sorry sir. Sir ಇದು ಕ್ರಿಕೆಟ್ ಬಾಲ್ ಅಲ್ಲ ಸರ್, ಶಾರ್ಟ್ ಪುಟ್.
ಮರಿ, ಈ PT joke ಮಾಡಿದ್ರೆ ನಿಮ್ಮಂತವ್ರೆಲ್ಲ ನಗ್ಬೇಕಮ್ಮ.
ಇಷ್ಟು ಸಾಕ ಸರ್?
ತುಂಬಾ ಓವರ್ ಆಗೋಯ್ತು, ಸ್ವಲ್ಪ ಎಡಿಟ್ ಮಾಡ್ಕೊ.
ಸರಿ ಸರ್.
ಈಗ ನೀನ್ ಟ್ರೈನಿಂಗ್ ಕೊಟ್ರೆ ಎಲ್ಲಿವರೆಗೆ?
ಎಲ್ಲಿವರೆಗೂ?
ಡಿಸ್ಟಿಕ್ ವರೆಗೆ. ಅದೇ ನಾನ್ ಟ್ರೈನಿಂಗ್ ಕೊಟ್ರೆ ಡಿಸ್ಟಿಕ್, ನ್ಯಾಷನಲ್, ಇಂಟರ್ನ್ಯಾಷನಲ್, ಒಲಿಂಪಿಕ್ ತನಕ ಹೋಗ್ತಾ ಇರ್ತಾರೆ.
Super sir.
Quit India fight ಯಾರ್ದು?
ಯಾರ್ದು?
ನಂದೆ.
ಲಗಾನು ನಿಮ್ದನಾ ಸರ್?
ಅದನ್ನ ನಾನು ಹೇಳ್ದೆ ನಿಂಗೆ.
ಏನೋ ಚಿಕ್ಕ ಡೌಟ್ ಇತ್ತು, ಕ್ಲಿಯರ್ ಮಾಡ್ಕೊಳ್ಳೋಣ ಅಂತ.
ಓವರ್ ಓವರ್ ಮಾಡ್ತಾ ಇದೀಯ ನೀನು.
ಸರ್ ನೋವಾಗುತ್ತೆ ಸರ್, ಹೊಡಿಬೇಡಿ ಸರ್.
ಇರ್ಲಿ ಇರ್ಲಿ ಇರ್ಲಿ. ಏಯ್ ಈ ಕಡೆ ಬರ.
ಸರ್ ಬಂದೆ ಸರ್.
ಈಗ ಈ ಬಾಲ್ನ ಹಿಂಗ್ ಹಿಡ್ಕೋಬೇಕು.
ಹಾಂ ಹಾಂ ಆಯ್ತು ಸರ್.
ಹೆಂಗ್ ಹಿಡ್ಕೋಬೇಕು?
ಹಿಂಗೆ ಹಿಂಗೆ ಇಟ್ಕೋಬೇಕು ಸರ್.
ಹಂಗ್ ಮೇಲಿಟ್ಟು ಕೈನ ಹಂಗೇ ಕೆಳಗಿಟ್ಟು ಹಂಗೆ ಒಂದು ರೋಲ್ ಮಾಡಿ ಅದನ್ನ ಹಂಗೇ ಕಟ್ ಹತ್ರ ಇಟ್ಕೋಬೇಕು.
ಆಯ್ತು ಸರ್. ಕೆಳಗೆ ಸರ್. ಹಾಂ ಆಯ್ತು ಸರ್. ಹಾಂ
ಚೆನ್ನಾಗಿ ಇಟ್ಕೊಂಡಿದ್ದೀನಾ?
ಹ್ಞೂ ಸರ್.
ಹಂಗೆ ಕೌಂಟ್ ಮಾಡ್ಕೋ.
ಆಯ್ತು ಸರ್.
ರೆಡಿ?
ಹ್ಞೂ ಸರ್.
1 2 3.
1 2
ಓಹೋ, ಬಾಲ್ ಎಲ್ಲಿ?
ಕೆಳಗ್ ನೋಡಿ ಸರ್.
ಎಲ್ಲಿ?
PT sir ನನ್ನ ಸಾಯಿಸ್ಬಿಟ್ರು.
ಇವನೇ ಹಿಂಗ್ ಕುತ್ಕೊಂಡ್ಬಿಟ್ಟವನೇ. ಲೇ, ನಾನೇನ್ ಸಾಯ್ಸಕ್ ಬಂದಿಲ್ವಾ?
PT sir ನನ್ನ ಸಾಯಿಸ್ಬಿಟ್ರು.
ಸುಮ್ನಿರೋ, ನಾನ್ ಸಾಯ್ಸಲ್ಲ, ಸುಮ್ನಿರಲ್ಲೇ. ಏ boys boys boys, come on come on come on.
ಬಾಯ್ಸ್ ಹೋಗ್ಲಿ ಹೋಗ್ಲಿ.
ಓಯ್ ಓಯ್ ಓಯ್, ನೀನ್ ಯಾಕೆ ನಗ್ತಾ ಇದೀಯಾ? ಓಯ್, ಯಾಕೆ ನಗ್ತಾ ಇದೀಯಾ?
ಅಯ್ಯಪ್ಪ ಸರ್, ನೀವ್ ಹೇಳಿದ್ರಲ್ಲ ಸರ್ PT joke ಮಾಡಿದ್ರೆ ನಗ್ಬೇಕು ಅಂತ, ಅದಕ್ಕೆ.
ಇದು ಜೋಕ? ಹಾರ್ಡ್ ವರ್ಕ್ ಜೋಕ ನಿನ್ಗೆ?
ಅಯ್ಯಪ್ಪ ಸರ್, ಹೇಳಿದ್ರು ಹೊಡಿತಾ ಇದ್ರಲ್ಲ ಸರ್.
ನಾನ್ ಜೋಕ್ ಮಾಡಿದ್ರೆ ನಿನ್ ನಗ್ತೀಯಾ?
ಅಯ್ಯಪ್ಪ ಸರ್ ಪ್ಲೀಸ್ ಸರ್,
ನಗ್ತೀಯಾ ನೀನು? ಅಂದ್ರೆ ನೀನ್ ಜೋಕ್ ಮಾಡಿದ್ರೆ ನಾವ್ ನಗ್ಬೇಕಾ? ಇದೇನ್ ಡಮ್ಮಿ ಅನ್ಕೊಂಡ?
ಇಲ್ಲ
ಓಹೋ, ಈ ಲಂಬು ಪವರ್ ಜಿಮ್ಮಿ ಸರ್ ಕೈಲಿದೆ.
ನಾನು ನೋಡಿ.
Hi, hello.
Hi girls, you like this shape, this position? Thank you, bye. ಅಯ್ಯ,
Jimmy sir,
yes.
ಹ್ಞೂ ಅಂದ್ರೆ ಒಂದ್ ಕಪ್ ಕಾಫಿ, ಎಸ್ ಅಂದ್ರೆ ಒಂದ್ ನಾಲ್ಕು ಮಾತುಗಳು.
ಜಿಮ್ಮಿ ಸರ್, ಅದೇನು?
ಮೊದಲು ಲಿಪ್ಗೊಂದು ಸಿಪ್ಪು, ಆಮೇಲೆ ಮಾತು. ಓಕೆ.
ಯಾಕೆ ಸರ್ ಒದ್ದಾಡ್ತಿದ್ದೀರಾ?
ಅದು ಏನಿಲ್ಲ, ನಂದು ಗ್ಯಾಸ್ ಸಿಲಿಂಡರ್ ಬಾಡಿ ಅಲ್ವಾ, ಯಾರಿಗಾರು ಟಚ್ ಆದ್ರೆ ಬ್ಲಾಸ್ಟ್ ಆಗೋಗ್ಬಿಡುತ್ತೆ, ಅದಕ್ಕೆ.
Sir
okay, ಅದೇನು ಎರಡು ಮಾತುಗಳು ಮಾತಾಡಿ.
ಏನೂ ಇಲ್ಲ, ಆ ಸೂರ್ಯನ್ ಬಿಹೇವಿಯರ್ ಯಾಕೋ ತುಂಬಾನೇ ಮೋಸ ಸರ್.
ಕೈ ತೆಗೆದ್ಬಿಡ್ತೀನಿ ನೋಡು. ಅವನ್ ಕೈ ತೆಗೆದ್ಬಿಡ್ಲಾ?
ಬೇಡ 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 ಬೇಡ.
ಕಾಲು
ಕಾಲ
ತಲೆ ತೆಗೆದು ಬಿಡ್ಲಾ?
ತಲೆನಾ?
ಮತ್ತಿನ್ನೇನ್ ತೆಗಿಲಿ?
ಅವನ್ ಸೆಲ್ ಫೋನ್ ಬೇಕು ಸರ್.
ಸೆಲ್ಫೋನ್? ಅವನ್ ಸೆಲ್ ಫೋನ್ ಅಂದ್ರೆ ಅಷ್ಟು ಇಷ್ಟನಾ ನಿನ್ಗೆ?
ಇಲ್ಲ ಇಲ್ಲ, ಅದ್ರಲ್ಲಿ ನನ್ ಫೋಟೋ ತಗೊಂಡು ಬ್ಲಾಕ್ ಮೇಲ್ ಮಾಡ್ತಾ ಇದ್ದಾನೆ sir.
Black mail?
Sir.
Email ಬದಲು ಬ್ಲಾಕ್ ಮೇಲ್. Don't worry, ಈ ಜಿಮ್ಸ್ ಒಂದು ಒಂದೇ ಒಂದು ಪಂಚ್ಗೆ, ಒಂದು ಕಿಕ್ಗೆ, ಒಂದೇ ಒಂದು ಡಿಚ್ಗೆ ಆ ನನ್ ಮಗ ಫ್ಲಾಟ್ ಸೆಲ್ಲು ನಿಂದೆ.
ಅಮ್ಮ
ಅಯ್ಯ ಅಮ್ಮ,
ಎಲ್ಲಿ
ಆ ಲಂಬು ತಲೆ ಮೇಲೆ ಗೂಬೆ ಕೂರ್ಸಕ್ಕೆ ಟ್ಯಾಕ್ಸ್ ರೆಡಿ, ಒಳಗಾಕ್ಬಿಡ್ತೀನಿ. ಕಮಾನ್.
ಕೋತಿ ಬಡತದೆ, ಇದಾ ನಿನ್ ಸೀಕ್ರೆಟು? ಹಾಗಾದ್ರೆ ನೀನ್ ಜಿಮ್ಸನ್ ಅಲ್ಲ, ಗ್ಯಾಸನ್, ಗಾಳಿ ಪುತ್ರ.
ಹಲೋ, ಹಾ ಹಾ ಹೇಳು.
ಜಿಮ್ಸನ್ ಸರ್, ನಾನ್ ಸರ್ ಸೂರ್ಯ. ಇಲ್ಲಿಗೆ ಬಾ ಅಂದ್ರಲ್ಲ, ಬಂದಿದ್ದೀನಿ.
ಎಲ್ಲಿ?
ಇಲ್ಲೇ ಸರ್,
ಇಲ್ಲ ಇಲ್ಲ ಇಲ್ಲ, ಹಲೋ ಹಲೋ ಹಲೋ, ಎಲ್ಲಿ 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 ಎಲ್ಲಿ?
ಇಲ್ಲೇ ಸರ್, ಲೈಬ್ರರಿ ಹತ್ರ.
ಲೈಬ್ರರಿನಾ? ಏನ್ ಹೇಳು?
ಇಲ್ಲೇ ವೇಟ್ ಮಾಡ್ಲಾ ಇಲ್ಲ ಜಿಮ್ ಹತ್ರ ಬರ್ಲಾ?
ಆಯ್ತಾಯ್ತಾಯ್ತು, ಇಲ್ಲೇನ್ ವೇಟ್ ಮಾಡೋದ್ ಬೇಕಾಗಿಲ್ಲ. ನಮ್ ಕಾಲೇಜ್ ಎದುರುಗಡೆ ಗ್ರೌಂಡ್ ಇದೆಯಲ್ಲ, ಅಲ್ಲೊಂದ್ ಶೆಡ್ ಇದೆಯಲ್ಲ, ಅಲ್ಲಿಗೆ ಬಾ ಮರಿ, ನಿನ್ಗೈತೆ.
ಸರಿ sir. Jimson sir, Jimmy sir.
If any woman comes around trying to test me, feel the rhythm and the bass, man. If any woman comes around trying to test me, check it out.
Welcome Surya,
ಅಯ್ಯಯ್ಯೋ sir, good evening sir, good evening everybody, good evening.
welcome to fight location.
ಫೈಟಾ?
ಇನ್ನೇನು ಸೈಟ್ ಹೊಡಿಯಕ್ ಕರ್ದೆ ಅನ್ಕೊಂಡ?
ಇಷ್ಟೊಂದ್ ಜನ ಹುಡುಗಿರಿದ್ದಾರೆ, ಮೋಸ್ಟ್ಲಿ ಅದಕ್ಕೆ ಅಂತಾನೆ ಅನ್ಕೊಂಡೆ ಸರ್.
ನೋಡಿದ್ರ ಸರ್, ಎಷ್ಟು ಕೊಬ್ಬಿನ ಮಾತಾಡ್ತಾನೆ, ಮ್ಯಾನರ್ಸೇ ಇಲ್ಲ ಅವನ್ಗೆ.
ನೀನ್ ಹೇಳ್ದಾಗ ಕೇಳ್ದೆ, ಈಗ ಕಣ್ಣಾರೆ ನೋಡ್ದೆ. ಲೇ, ಹೆಣ್ಣು ಮಕ್ಕಳ ಹತ್ರ ಲೂಸ್ ಲೂಸ್ ಆಗೋದಲ್ವೋ, ನನ್ನ ಹತ್ರ ಡೈರೆಕ್ಟ್ ಫೈಟ್ ಮಾಡು. ಲೂಸ್ ಆಗಿರೋದನ್ನೆಲ್ಲ.
ಸರ್, ಶೀತ ಆಗಿರೋಗಿದೆ, ವಿಕ್ಸ್ ಏನಾರು ಕೊಡ್ಲಾ ಸರ್?
ಇದು ಶೀತ ಅಲ್ಲ, ಶಾಸ್ತ್ರಿ ಸಿನಿಮಾ ನೋಡಿದ್ಯಾ?
ನೋಡಿದೀನಿ ಸರ್, ಆದ್ರೆ ಅವ್ರು ಮಾಡಿದ್ರೆ ಸ್ಟೈಲ್ ಆಗಿರುತ್ತೆ, ನೀವು ಮಾಡಿದ್ರೆ ಫುಲ್ ಕಾಮಿಡಿ ಸರ್.
ಹ್ಮ್, ಕಾಮಿಡಿನಾ? ಏಯ್, ಏನು ಸೈಲೆಂಟ್ ಆಗಿದ್ರೆ ಸರೋಗಲ್ಲ, ಫೈಟ್ ಮಾಡ್ಬಿಡುತ್ತೆ.
ಹಾ
Girls follow me.
Good morning sir.
Girls, ಇಲ್ಲಿ ರಕ್ತಪಾತ ಆದ್ರೂ ಆಗ್ಬೋದು, ಆದ್ರೆ don't miss this action, okay? ಅವಳು ಸೆಲ್ಲೆಲ್ಲೋ?
ಸೆಲ್ಗೆ ಇಷ್ಟೊಂದು ಬಿಲ್ಡಪ್ಪ ತಗೊಳ್ಳಿ sir.
No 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 no, dialogue ಹೇಳಿದ ತಕ್ಷಣ ಕೊಡಕ್ಕೆ ಇದು ಡೈಲಾಗ್ ಸೀನ್ ಅಲ್ಲ, ಆಕ್ಷನ್ ಸೀನ್.
Photos.
ಎಸ್, ಡೌಟಾ?
ಫೈಟ್ ಮಾಡ್ಲೇಬೇಕಾ ಸರ್?
ನಾನು ಒಂದ್ಸಲಿ ಕಮಿಟ್ ಆದ್ರೆ
ಸುಸೈಡ್ ಗ್ಯಾರಂಟಿ.
ಓವರ್ ಆಯ್ತು ನಿಂದು. ಗರ್ಲ್ಸ್, ಆಕ್ಷನ್ ಹೆವಿಯಾಗಿ ಇವನ್ ಮೈಯಿಂದ ರಕ್ತ ಚಿಮ್ಮಿ ನಿಮ್ಮ ಮೈಲೆಲ್ಲ ಗಲೀಜಾಗಿ ಬಟ್ಟೆ ಎಲ್ಲ ಕೊಳ ಬಿಡ್ಬೋದು. Please side, please side, please. ಹಾ, ಹೋಗಿ ಹೋಗಿ. ಸೈಡ್.
ಇದನ್ನೆಲ್ಲ ನೋಡ್ಬೇಕಾ?
ಇಷ್ಟು ದೊಡ್ಡ ಪೆನ್ನು ನೋಡಿದ ತಕ್ಷಣ ನಿನ್ ಮೈ ಗಡಗಡ ಅಂತ ನಡಕಿ ಚಳಿ ಜ್ವರ ಬಂದು ಸತ್ತ ಬಿಡ್ಬೇಕಾಯ್ತಲ್ವಾ?
ನಾನು ಒಂದು ವೆಪನ್ ತಂದಿದ್ದೀನಿ.
ಎಲ್ಲಿ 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 ಎಲ್ಲಿ?
Wait sir.
Paper ಚುಚಕ?
ಆಹಾ, ಬಲೂನ್ ಚುಚ್ಚಕ್ಕೆ.
You mean air?
ಯಾ, ಪ್ರಾಣ ತೆಗೆಯೋದಕ್ಕೆ ಕತ್ತಿ ಬೇಕು, ಏರೋಟ್ ಮಾಡೋದಕ್ಕೆ ಇದು ಸಾಕಲ್ವಾ sir?
You mean?
ನೋಡ್ದೆ ಸರ್ ಕಿಟಕಿಲಿ. ಒಂದೇ ಒಂದ್ಸಲ ಪ್ಲೀಸ್ ಸರ್, ನನಗೋಸ್ಕರ ಸರ್.
No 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 no. Girls girls girls, ಆಮೇಲೆ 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 ಗರ್ಲ್ಸ್ ಗರ್ಲ್ಸ್ ಗರ್ಲ್ಸ್, ಇಲ್ಲಿ ವೈಲೆನ್ಸ್ ಹೆವಿ ಆಗೋಗ್ಬಿಟ್ಟಿದೆ.
ಏನ್ ಸರ್ ನೀವು?
ನೀವೆಲ್ಲ ಎಸ್ಕೇಪ್ ಆಗ್ಬಿಡಿ, ಎಸ್ಕೇಪ್ ಆಗ್ಬಿಡಿ.
No sir, I don't want to go. We don't want miss this
ಒಂದ್ಸತಿ ಫೈಟ್ ಮಾಡಿ ಸರ್, ನಿಮ್ ಆಕ್ಷನ್ ನಾವು ನೋಡ್ಲೇಬೇಕು sir.
ಅಲ್ಲಮ್ಮ,
Fight fight.
wait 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 wait, side please, wait please. ತಗೊಮ್ಮ, ಹಿಡಿ, ಹಿಡ್ಕೊಮ್ಮ. ಬೇರೆ ಬೇರೆ ಬರ್ಲ ಅಮ್ಮ.
ವಿಜೇಂದ್ರ ವರ್ಮ ಅವನ ಕೇಸ್ ಇನ್ವೆಸ್ಟಿಗೇಷನ್ ವಿಚಾರದಲ್ಲಿ ಮತ್ತೊಬ್ರು ಅವನ ಕಿರುಕುಳ ತಾಳಲಾರ್ದೆ ಟ್ರಾನ್ಸ್ಫರ್ ಮಾಡಿಸ್ಕೊಂಡು ಬೇರೆ ಕಡೆಗೇನೆ ಹೊರಟೋದ್ರು. ಆದ್ರೆ ನಾನು ಅವರುಗಳ ತರಹ ಎದುರೋ ವ್ಯಕ್ತಿ ಅಲ್ಲ.
ಇದು ಧೈರ್ಯ ಅಂದ್ರೆ. ಇದನ್ನ ಮತ್ತೆ ಕೇಳಬೇಕು ಅನ್ನಿಸ್ತಾ ಇದೆಯಲ್ಲ.
ರಿವೈಂಡ್ ಮಾಡ್ಲಾ ಅಪ್ಪ?
ಯಾಕೆ? ಲೈವ್ ಆಗಿ ನೋಡೋಣ.
ನೀನ್ ವಾದ ಮಾಡೋ ಕೋರ್ಟಲ್ಲಿ ನಿನ್ನೆದುರಿಗೇನೆ ಒಂದು ಫೋಟೋ ಇರುತ್ತೆ, ಮಹಾತ್ಮಂದು. ಅವ್ರೊಂದು ಮಾತು ಹೇಳಿದ್ದಾರೆ, 100 ಜನ ಅಪರಾಧಿಗಳು ಶಿಕ್ಷೆಯಿಂದ ತಪ್ಪಿಸ್ಕೊಂಡ್ರು ಒಬ್ಬ ನಿರಪರಾಧಿಗೆ ಶಿಕ್ಷೆ ಆಗ್ಬಾರ್ದು ಅಂತ. ಆ ನಿರಪರಾಧಿಗಳ ಲಿಸ್ಟ್ ಓದಜೆ.
ಇವನ ಹೆಂಡತಿ, ಅವರು 4 ಜನ ಗಂಡ್ಮಕ್ಳು, ಜೊತೆಗೆ ಇವರಿಬ್ರು ಹೆಣ್ಮಕ್ಳು, ಅವ್ರಿಗಿಬ್ರು ಗಂಡಂದ್ರು.
ಒಟ್ನಲ್ಲಿ 21 ಜನ ಇನ್ನೋಸೆನ್ಸ್. ತಪ್ಪಿಸ್ಕೊಳ್ಳೋದು 100 ಅಲ್ಲ, ನಾನೊಬ್ಬ. ನನಗೋಸ್ಕರ 21 ಜನ ಸಾಯೋದು ನನಗೆ ಕಾಣ್ತಾ ಇದೆ. ನಾಳೆ 10 ಗಂಟೆಗೆ ನಿನ್ನ ಹಣೆ ಬರ ಏನು ಅಂತ ನನ್ನ ಕಣ್ಣು ಕಾಣಿಸುತ್ತೆ.